ಏಯ್, ಏನ್ ಮಾಡ್ಲತ್ತಿ ಒಳಗ? ಜರಾರ ಬುದ್ಧಿ ಅದ ನಿನಗ? ಹೊಲಕ್ಕೂ ಬಂದಿಲ್ಲ, ಬುತ್ತಿನೂ ಮಾಡಿಲ್ಲ, ಏನ್ ಮಾಡ್ಲತ್ತಿ ಮನ್ಯಾಗ ಕೂತು?
ಅಡ್ಗಿ ಮಾಡಾತಿದ್ದೆ ರೀ.
ಏನ್ ಅಡಿಗೆ ಮಾಡ್ತಿ? ಹೆಚ್ಚಿನ ಅಡಿಗೆ ಮಾಡಕ್ಕೆ ಆಗಿದಿಲ್ಲ. ಏನ್ ನಿಮ್ಮ ಅಪ್ಪನ ಮನೇಲಿ ಕಟ್ಕೊಂಡು ಬಂದಿದಿ ಗಂಟೆ ಗಟ್ಲೆ ಅಡಿಗೆ ಮಾಡ್ಲಾಕತ್ತಾಳ ಅಡಿಗೆ, ಹೆಚ್ಚಿನ ಅಡಿಗೆ ಮಾಡಕ್ಕೆ ಹೇಳ. ನಡಿ ಬುತ್ತಿ ಕಟ್ಕೊಂಡು ಹೊಲಕ್ಕ.
ಅಲ್ರಿ, ಎಲ್ಲಾರು ಅಪ್ಪನ ಮನಿದಿಂದ ತರಾಕ್ ತಂದಿರ್ತಾರ್ರಿ. ಏನ್ ದಿನ ತಾಯಿ ತಂದಿ ಮನಿದಿಂದ ತಂದ್ ಕೊಟ್ಟಿದೇನ್ ಪುರಾಟ ಆತದೇನ್ರಿ?
ಏಯ್ ಬಿಡ್ತಾನ ನೋಡು, ನನಗೆ ಇದ್ರು ವಾದಸ್ತಿ.
ಅಲ್ರಿ, ನಾ ಏನ್ ಅನ್ಬಾರ್ದು ಅಂದೆ ರೀ. ಈ ತರ ನನಗ ಕೈ ಎತ್ತದು.
ಕೈ ಎತ್ತದ ಅಷ್ಟೇ ಅಲ್ಲ, ಕಟ್ಟಿ ಬಿಡ್ಬೇಕು ನಿಮ್ಮಂತ್ರಿ ಕಟ್ಟಿ. ಇನ್ನು ನನ್ನ ನನಗ್ ಬುದ್ಧಿ ಇಲ್ಲ, ನಿನಗ್ ಮಾಡ್ಕೊಂಡು ಬಂದಿನಲ್ಲ, ನನಗ್ ಬುದ್ಧಿ ಇಲ್ಲ. ನಡಿ ಹೊಲಕ್ಕ, ಶಾಣೆ ಹಾಕಿದ್ದಿ. ಹಾ ಹಾ ದೊಡ್ಡ ರಾಜನ ಮಗಳಿದ್ದಿ, ಕೈ ಅದು ಎತ್ತಬಾರ್ದು ನಿನಗ. ಯಾಕಂದ್ರ ತಕ್ಕಿಗಟ್ಲೆ ತಂದಿ ನೋಡ್ ನಿಮ್ಮ ಅಪ್ಪನ ಮನಿದು. ಏನ್ ಮಾತಾಡ್ತಿ ಕತ್ತಿಗಟ್ಲೆ? ಎಲ್ಲಿ ಹೋಗ್ಯದ ತಂಗಿ? ಊಟದ ಮಾಡ್ಯಾಳಲ್ಲ ತಂಗಿ?
ಉಂಡಾಳ್ರಿ, ಇನ್ನಾಗ ಉಂಡಾಳ್ರಿ. ಇಲ್ಲೇ ಎಲ್ಲೋ ಆಚೆ ಕಡೆ ಮನ್ಯಾಗ ಮಕ್ಕೊಂಡಿರ್ಬೇಕ್ರಿ.
ಹಾ, ಬಿಸಿ ಬಿಸಿ ಮಾಡಿ ಹಾಕಿರ್ತೀನಿ, ತಿಂದಾಡ್ರಿ ಉಂಡಾಡ್ರಿ.
ಯಾಕ್ರಿ ಹಿಂಗತ್ತೀರಿ? ಮೂರು ಹೊತ್ತ ನಿಮ್ ತಂಗಿಗೆ ಬಿಸಿದೇ ಕೊಡ್ತೀನ್ರಿ.
ಅಂದು ನಮ್ಮ ತಂಗಿ ನಿಂದ ಕೈ ತುತ್ತು ಉಂಡು ಉಂಡು ಮಾರಾಣಿಗಳ. ಆಕಿ ಏನಪ್ಪ ದೊಡ್ಡ ಪೈಲ್ವಾನ್, ಇದು ಕುಸ್ತಿ ಕುಡಿಬೇಕಾಗಿದೆ ಈಗ. ಆ ನಮೂನೆ ಮಾಡಿದ್ದೀಕಿಗೆ ನೀ ಉಣಿಸಿ ತಿನ್ನಿಸಿ.
ಕರೇನೆ ರೀ, ತಿಂದು ತಿಂದು ಸಣ್ಣವ ಅದಾಳಲ್ರಿ, ಕುಸ್ತಿ ಪೈಲ್ವಾನ್ ಆದಂಗ ಆಗ್ಯಾಳ್ರಿ. ನೋಡ್ರಿ, ಏನ್ರ ಹಾರ್ಟ್ ಗಿರ್ಟ್ ಆಗಂಗದ್ರಿ.
ಏ ನನಗೆ ಇದ್ರ ವಾದಸ್ತಿ, ನಮ್ ತಂಗಿ ಬದಲು ಮಾತಾಡ್ತಿ, ನಮ್ ತಂಗಿ ಬದಲು ಮಾತಾಡ್ತಿ, ಆ ಆ ನಮ್ ತಂಗಿ ಬದಲು ಮಾತಾಡ್ತಿ, ಆ ನಮ್ ತಂಗಿ ಬದಲು ಮಾತಾಡ್ತಿ.
ರೀ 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 ಹೊಡಿಬ್ಯಾಡ್ರಿ ರೀ, ಹೊಡಿಬ್ಯಾಡ್ರಿ, ಹೊಡಿ ಹೊಡಿಬ್ಯಾಡ್ರಿ.
ತಂಗಿ ಇಲ್ಲಿ ಬಾ, ಇಲ್ಲಿ ಬಾ ಇಲ್ಲಿ. ನೀನ್ ಬದಲೇ ಅಡ್ಡ ತಿಡ್ಡ ಮಾತಾಡತ್ತಾಳಕಿ.
ಏನ ಏನ್ ಮಾತಾಡ್ತಿದಿ?
ನಾ ಏನು ಮಾತಿಲ್ಲ ಸಣ್ಣ, ನಾ ಏನು ಅಂದಿಲ್ಲ.
ಹಾ, ಏನಂದ
ನಾಟಕ ಮಾಡ್ಬೇಡ. ಈಗ ಕುಸ್ತಿ ಪೈಲ್ವಾನ್ ತೆಗಿದಿದ್ದಿ, ಮತ್ತೀಗ ನಾಟಕ ಮಾಡ್ತಿ.
ಅಂದ್ರೆ ಕುಸ್ತಿ ಪೈಲ ನಿಮ್ಮ ನಿಮ್ಮ ಅಪ್ಪನ ಮನೆಗೆ ತಿಂದಿದ?
ನೀ ತಿಂದು ತಿಂದು ಧಮ್ ಆಗಿದೆ ಆಕಿ ಕೈ ತುತ್ತ
ಏನ ನಿಮ್ಮ ಅಪ್ಪನ ಮನೆಗೆ ತಿಂದಿದಾನ? ನಮ್ಮ ಅಪ್ಪನ ಮನೆ ತಿಂದ ನಾ ಧಮ್ಮಾಗಿದ. ಏನ್ ತಮ್ಮ ಅಪ್ಪನ ಮನೆಗೆ ತಿಂದಾರಂಗ ನೀನ?
ಹಾಕ್ ಹಾಕಿ.
ಹೊಡಿಬ್ಯಾ
ಅಂದ್ರೆ ಇಟ್ಟು ಇಟ್ಟು ದೊಡ್ಡಕ್ಕೆ ನೀ ಇದ್ರ ಮಾತಾಡಕ?
ಇಲ್ರಿ.
ಹಾ,
ನೀ ನಮ್ಮ ನಮ್ಮ ತಂಗಿ ಬದಲು ಏನಾರ ಮಾತಾಡ್ದಿ ನೀ, ಅದ್ರ ಆಟನೇ ಬೇರೆ ಆಗ್ತದ ನೋಡು. ಕೈಕಿಗ ಒಂದ್ ಕೈಯ.
ಹೋಗು ಅಡಿಗೆ ಮಾಡ ಹೋಗ್. ಬರಬ್ಬರಿ ಮಾಡ್ದೆ ನಾನು ಯಾಕಿಗೆ ನಿನ್ನೆ ಹಿಡ್ಕೊಂಡು ತಲೆ ಕೂತ್ ಹೋಗಿಳು ಬರೇ ಹೀ ಸುಂಬಳದಾಗ ನೋಡ ತಡಕದಂಗ ಕುದ್ರಾದು ದಗದ ಮಾಡೋಣ ಒಂದ್ ಉಯ್ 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 ಉಯ್
ಹೌದ್ ತಂಗಿ, ನಿನಗೆ ಏನಾರ ತೆಗೆದು ಕಚ್ಚಾಳ ಏನಕ್ಕಿ?
ದಗದ ಏನ್ ಹಚ್ಚಿಲ್ ಬಿಡು ಖರೆ.
ನೀ ಒಟ್ಟ ಏನು ಮಾಡ್ಲಕ್ ಹೋಗ್ಬೇಡ ತಂಗಿ.
ಇಲ್ಲಪ್ಪ ಅಣ್ಣ, ದಗದ್ ಮಾಡಲ್ಲ.
ಹ್ಮ್, ನೀ ನೋಡು, ಮತ್ತೆ ಎರಡ್ ಮೂರ್ ದಿನ ಆಯ್ತು ಮತ್ತೆ ಸ್ವರ್ಗದಂಗ ಕಾಣಿಸ್ಲೈತಿ ನನ್ನ ಕಣ್ಣಿಗೆ.
ಸರಿಯಾಗಿ ಊಟ ಮಾಡ ಅಡಿಗೆ ಮಾಡಲ್ಲ ಅಟ್ಟೆ ಒಂದ್ ಜರ ನೋಡು ಜಂಪ ಆಗ್ಯದ
ನೀ ಉಣತ್ ಬಾ, ಹೊಟ್ಟೆ ತುಂಬಾ ಉಣತ್ ಬಾ. ಈಗ ಎಮ್ಗೊಳವ ಬೇಕಾದಂಗ ಹಾಲು ಹಿಂಡೋದು ಕುಡಿಯೋದು ಮನ್ನಗಂಡ ಇರೋದ್. ನೀ ಏನೋ ಟೆನ್ಷನ್ ತಗೋಬೇಡ.
ಅಣ್ಣ.
ಆಕಿದೇನ್ ಹಚ್ಕೊಂಡ್ ಕೂತಿದಿ?
ಇಲ್ಲಣ್ಣ, ಅವ್ರ ಅಣ್ಣ ಬೇರೆ ಬರ್ತಾ ಅಂದಿದ್ ಹಬ್ಬಕ್ ಕರ್ಲಾಕ.
ಹ್ಮ್,
ಈಗ ಉಗಾದಿ ಹಬ್ಬ ಬತ್ತಲ್ ಕಾಲಾಗ
ಬರ್ಲಿ ಆ ಮಗ, ಆ ಮಗ ಬರಲೆ ಕೈ ಕೈಲಿಗತ್ತಿನ ಇನ್ನ ಅವನಿಗೆ ಅದ ಈಕಿಗೆ ಅದ ನೋಡಕತ್ತೀನಿ. ಇಬ್ಬರಿಗೆ ಒಂದು ಕೊಲ್ಯಾಗ ಹಾಕಿ ಇಬ್ರು ಗುದ್ದಾನು.
ಉಗಾದಿ ಹಬ್ಬ ಬರ್ತದಲ್ಲ, ಮೊನ್ನೆ ದಿನ ಅಲ್ಲಕತ್ತಳು ಹಬ್ಬ ಬಂದದಣ್ಣ ಕರ್ಲಕ್ ಬತ್ತ ಫೋನ್ದಾಗ ಕುದ್ ಕುದ್ ಮಾತಾಡ ಮಾತಾಡತ್ತಳು.
ಹಾ ಅದೇನ್ ಟೆನ್ಷನ್ ತಗೋಬೇಡ, ನಾ ಕಳ್ಸಲ್ಲ. ಇಲ್ಲಿ ಮಾಡೋರ್ ಯಾರು ಆಕಿ ಕಳ್ಸದ್ರ?
ಮತ್ತ ಯಾರ್ ಮಾಡ್ಬೇಕಿಲ್ಲಿ ಸಾಕಾಗ್ಯದ ನಮಗ ಕಡೆ ಮೊದ್ಲೇ.
ಹಾ ನೀವ್ ಹೋಗು, ಏನು ಟೆನ್ಷನ್ ತಗೋಬೇಡ. ಅವ್ರ ಅಣ್ಣ ಬರ್ಲಿ ಮಾತಾಡ್ತಾನ. ನಾನ್ ಜರ ಮ್ಯಾಗಿನ ಹೊಲದ ಕಡೆ ಹೋಗಿ ಬರ್ತಾ, ಆಕಿ ಬುತ್ತಿ ತೊಗೊಂಡ್ ಬಾ ಅಂತ ಹೇಳು.
ಹ್ಮ್ ಹ್ಮ್ ಆಯ್ತು.
ನೀವು ಊಟ ಮಾಡಿ ನಮ್ಮ. ಹಾ ಹಾ ಏ ನಾ ಉಣ್ಣ ಅಲ್ಲೇ ಹೊಲ್ದಾಗ ಉಣ್ತಾ.
ನೀವ್ ಉಂಡಿದಿಲ್ಲಣ್ಣ? ಹ್ಮ್ ಆಯ್ತು.
ಹಾ, ಬಹುಶಃ ಮಾಮ ಮನೆಗೆ ಇದ್ದಂಗ ಅದಾರ. ಮತ್ತ ಮಾಮ ಇರ್ಲಿಕ್ಕಂದ್ರ ತಂಗಿ ಕರ್ಕೊಂಡು ಹೋಗ್ಲಿಗೋದು ಲೇಟ್ ಆಗ್ತಿತ್ತು. ಪಟ್ನೆ ಮಾವಂಗೆ ಹೇಳಿ ತಂಗಿನ ಕರ್ಕೊಂಡು ಹೊತ್ತು ಮುಳುಗ್ರದ್ರೊಳಗ ನಮ್ಮ ಊರಿಗೆ ಹೋದ್ರಾಯ್ತು. ತಂಗಿ, ತಂಗಿ, ತಂಗ್ಯಮ್ಮ,
ಯಾರು?
ನಾನ್ರಿ ಅನುಶ್ರೀ ಅಣ್ಣ.
ಹ್ಮ್
ಆರಾಮಿದ್ದೀರೇನ್ರಿ?
ಆರಾಮಿದ್ದ ಇಟ್ಟು ದಿನ, ಈಗೇನೋ ಏನ ಹಿಂಗ್ ಬಂದದ ಈ ಕಡೆ ಸವಾರಿ.
ಹ್ಮ್ ಏನಿಲ್ರಿ ಏನಿಲ್ರಿ, ಉಗಾದಿ ಹಬ್ಬ ಬತ್ತಲ್ಲ, ಅದಕ್ಕೆ ತಂಗಿ ಕರ್ಕೊಂಡು ಹೋಗ್ಬೇಕಂತೇಳಿ ಬಂದೀನ್ರಿ. ತಂಗಿ ಮೇಲೆ ಹೇಳ್ರಿ, ತಂಗಿ ಮೇಲೆ ಹೇಳ್ರಿ.
ನಿಮ್ ತಂಗಿ ಒಳಗ್ ಮಕ್ಕೊಂದಿರ್ಬೇಕು.
ತಂಗ್ಯಮ್ಮ
ಅಣ್ಣ ಆರಾಮಿದ್ಯಾ ಅಣ್ಣ?
ಆರಾಮಿದೇನವ?
ಹ್ಞೂ ಆರಾಮಿದ್ದೀನಣ್ಣ, ನೀ ಆರಾಮಿದಿಲ್ಲ?
ಹ್ಮ್ ಯಾಕವ್ವ ಮಾಡ್ರಿ ಬಾಡಿಗೈತೆ?
ಏನ್
ಹಾ ಬಾಡೈತಿ, ಕಮ್ಮಗ್ ತಿಂದು ಮಕ್ಕತಾಳಲ್ಲ, ಅದಕ್ ಬಾಡೈತಿ.
ಏನ್ ಇಲ್ಲಣ್ಣ, ಹಂಗೇನಿಲ್ಲಣ್ಣ. ಯಾಕಂದ್ರ ಅಡವ್ಯಾಗ ಇರ್ತೇವಲ್ಲಣ್ಣ, ಊರಂದೇ ಬೇರೆ ಅಡವಿಂದೇ ಬೇರೆ.
ಹೌದಮ್ಮ. ಹ್ಮ್ ಆರಾಮಿದೆ ಎಲ್ಲ ಆರಾಮ ಅದಾರಮ್ಮ.
ಆರಾಮದಾರಣ್ಣ ಎಲ್ಲ ಅವ್ವ?
ಆರಾಮಿದ್ಯಾ?
ಹ್ಞೂ ಆರಾಮ್.
ನೀರಾದ್ರೂ ತಗೊಂಬರವ, ಮನೆಗೆ ಬಂದ್ರ ನೀರ್ ಕೊಡೋ ಪದ್ಧತಿ ಇಲ್ಲ ಮನ್ಯಾಗ.
ಪದ್ಧತ ನಮ್ ಮನ್ಯಾಗ ಪದ್ಧತಿ ಇಲ್ಲ, ನಿಮ್ ಮನ್ಯಾಗಾರ ಅದಲ್ಲ ಚಲೋ ಪದ್ಧತ.
ಅಣ್ಣ ಹಿಡಿ ಅಣ್ಣ.
ತಗೊಮ್ಮ.
ಈಕಿ ನೋಡು ಮೊದ್ಲಕ್ಕಿ ಗಳಿಸಿ ಗಳಿಸಿ ಮಾತಾಡ್ಲತ್ತಾನವ, ಈಕಿ ಬಟ್ರದಾಗ ನೀರ್ ತಂದ್ ಕೊಡ್ತಾಳ. ಯಾಕ ಮನ್ಯಾಗ ಸರಿಯಾಗಿ ಕೊಡ್ತಾವೇನು?
ಇರ್ಲಿ ಬಿಡು, ಯಾರ್ ನಮ್ಮ
ಮೊದಲೇ ನಿಮ್ಮ ಅಣ್ಣ ಕಿಗ್ಗಳಿಸಿ ಮಾತಾಡ್ಲತ್ತಾನ, ಅಂತದ್ರಾಗ ವಾಟಕದಾಗ ನೀರ್ ತಂದ್ ಕೊಡ್ತೀಯ ಅವಂಗ?
ಇಲ್ಲವ, ಅವು ಬಾಂಡ್ಯದಾಗ ಅದಾವ ತಿಕ್ಕಿಲ್ಲ, ಅದಕ್ಕಾಗಿ ಡಬ್ಬೆ ತಂದು ಕೊಟ್ಟಿನಿ. ಏ ನಾ ಏನ್ ಮಂದಿಗೆ ಒಯ್ದು ಕೊಟ್ಟಿಲ್ಲಲ್ಲ, ನಮ್ಮ ಅಣ್ಣ ಅದನ್ ಇರ್ಲಿ ಬಿಡು ವೈನಿ.
ಚಿಕ್ಕಲಕ್ಕ ಏನಾಗ್ಯದ ನಿನಗ?
ಏನ
ನಿಮ್ಮ ಅಣ್ಣನೇ ಹ್ಯಾಂಗ ಕಿಗ್ಗಳಿಸಿ ಕಿಗ್ಗಳಿಸಿ ಮಾತಾಡ್ತ ನೋಡ್ದಿ?
ಅವೇನ್ ಮಾತಾಡೋಣ ಏನಕ್ಕೆ ಕಿಗಿಳ್ಸಿ ಮಾತಾಡ್ಲಕ್ಕೇನ?
ಮನಿಗ್ ಬಂದ್ರ ನೀ- ನೀರ್ ಕುಡೋ ಪದ್ಧತಿ ಇಲ್ಲ ಆತ್ ಕೇಳ್ತಾನ. ಅಲ್ಲ ನಮಗ ಪದ್ಧತಿ ಇಲ್ಲ ಆತ ನಿಮ್ಮ ಅಣ್ಣ. ನಿಮ್ಮ ಅಣ್ಣಗ್ ಪದ್ಧತಿ ಇಲ್ಲೇನು? ಖಾಲಿ ಬ್ಯಾಗ್ ತಗೊಂಡ್ ಬಂದಾನ ಹಾರ್ಸ್ಕೊತಿಗೆ. ಅಲ್ಲ ತಂಗಿ ಮನಿಗ್ ಬಂದಾನ ಕರ್ಲ್ಯಾಕ ಬುತ್ತಿ ಅದ್ ಕಟ್ಕೊಂಡ್ ಬರ ಪದ್ಧತಿ ಇಲ್ಲ. ನಿಮ್ಮ ಅವ್ವರೇ ಅಂತಗೆ ಗೊತ್ತಾಗಲ್ಲ ಆಕಿಗೆ.
ನಮ್ಮ ಅಣ್ಣ ಒಂದಿನ ಬಿಜಾಪುರದಾಗ ಇರ್ತಾನ, ಒಂದಿನ ಸಿಂದಿಗ್ಯಾಗ ಇರ್ತಾನ. ಮನಿಗ್ ಹೋಗ್ಲಿಕ್ಕಿಲ್ ಬಿಡ್ರಿ, ಅದಕ್ಕೆ ಈ ಕಡೆದ್ ಈ ಕಡೆ ಬಂದಿರ್ಬೇಕು.
ಇಲ್ಲ ಅಂಗಡಿ ಅಂದಾರ ತಗೊಂಡ್ ಬರ್ಲಕ್ ಅಂಗಡಿಗಳಿಗೆ ಸುಟ್ಟವ ಇವನಿಗೆ.
ಇಲ್ಲಿ ಈಗ ರೈಲ್ವೆ ಇಲ್ಲೇ ತರಬಿರ್ಬೇಕ್ರಿ, ರೈಲ್ವೆ ಸ್ಟೇಷನ್ ದಿಂದ ಬಂದಿರ್ಬೇಕ್ರಿ ಬಿಡ್ರಿ. ಏನಾಯ್ತ್ರಿ, ಎಟ್ ಗೋಜ್ ಹಚ್ಚಿರಿ?
ಬಾ ಶಾಣೆ ಆಯ್ತು, ಹೋಗು ಚಾ ಮಾಡ್ಕೊಡು.
ತಂಗ್ಯಮ್ಮ, ಏನವ್ವ ಆರಾಮಿದೆಯಲ್ಲ?
ಹಾ ಅಣ್ಣ ಹೇಳಣ್ಣ. ಹ್ಞೂ ಆರಾಮಿದ್ದೀನಣ್ಣ, ನೀ ಆರಾಮಿದ್ಯಲ್ಲ?
ಹ್ಮ್ ಆರಾಮಿದ್ದೀನವ್ವ. ಮತ್ತ ಯಾಕೆ ಮೂತ್ ಬಾಡ್ದಂಗ ಆಗೈತಲ್ಲೋ?
ಇಲ್ಲಣ್ಣ, ಏನಿಲ್ಲಣ್ಣ.
ಹ್ಮ್ ಇಲ್ಲ, ನಾನು ಊಟ ಮಾಡೇ ಬಂದಿದ್ದೀನಿ.
ಅಣ್ಣ ಊಟ ಮಾಡಿ ಯಾವಾಗ ಬಂದಿ ಯಾವಾಗಿಲ್ಲ? ಹ್ಮ್
ಈಗ ನಿನ್ ಯುಗಾದಿ ಹಬ್ಬಕ್ಕಂತ ಕರ್ಕೊಂಡು ಹೋಗ್ಬೇಕಂತ ಬಂದಿದ್ದೀನಿ.
ಹ್ಞೂ ಅಣ್ಣ.
ಅದಕ್ ಮಾಮ ಎಲ್ಲಿ ಹೋದ್ರಿ ಈಗ?
ಮಾಮ ಅಲ್ಲಿ ಗಿಡದ ಬಲ್ಲಿ ಇದ್ದಿರ್ಬೇಕಣ್ಣ ಹೊಲ್ದಾಗ.
ಸರಿ ಯಾ ಇರ್ಲಮ್ಮ, ನಾನು ಭೇಟಿ ಆಯ್ತೀನಿ ಮಾಮಗ.
ಹ್ಞೂ ಅಣ್ಣ.
ನೀವು ಒಂದ್ ಸ್ವಲ್ಪ ಪಟ್ನೆ ಎಲ್ಲ ನಿನ್ ಬಟ್ಟೆ ಗಿಟ್ಟೆ ಹಾಕೊಂಡು ರೆಡಿ ಆಗು, ಈ ಟ್ರೈನ್ ಬರ್ತೈತಿ, ಎರಡೂವರೆ ಟ್ರೈನಿಗೆ ಹೊಂಟು ಬಿಡಮ್.
ಅಣ್ಣ ಅವ್ರು ಕಳಿಸ್ಬೇಕಲ್ಲಣ್ಣ.
ಇರ್ಲಮ್ಮ, ದೊಡ್ಡ ಹಬ್ಬ ಐತಿ, ಯುಗಾದಿ ಹಬ್ಬ.
ಅಣ್ಣ ನೀನು ಕೇಳು ನೋಡ, ನಾನು ಕೇಳ್ತೀನಿ, ಕಳ್ಸಿದ್ರ ಕರ್ಕೊಂಡು ಹೋಗೋಣ.
ಹ್ಮ್ ಹ್ಮ್ ಕಳಿಸ್ತಾರ ತಗೋಮ್ಮ, ಮಾಮಗೆ ಹೇಳ್ತೀನಿ ನಾನೆಲ್ಲ. ಹಾ, ಮಾಮ ಭೇಟಿ ಬರಲ್ಲ ನಾನು?
ಆಯ್ತಾಯ್ತಣ್ಣ ಆಯ್ತು. ಹ್ಞೂ ಹ್ಞೂ ಹೋಗೋಣ.
ಸರಿ.
ಹ್ಯಾಂಗ್ ಮಾಡ್ಲಿ ಭಗವಂತ, ನಮ್ಮ ಅಣ್ಣರೇ ಅಟ್ ದೂರದಿಂದ ನನಗ ಹಬ್ಬದಂತೇಳಿ ಕರ್ಲಿಕ್ ಬಂದ. ಆದ್ರ ನಾ ಇಂಥ ಕಷ್ಟದಾಗ ಅದೀನಿ ಅಂತೇಳಿ ನಮ್ಮ ಅಣ್ಣಗ ಯಾವ ಬಾಯಲ್ಲಿ ಹೇಳಿ? ಆದ್ರ ಅದು ಎಲ್ಲ ನಮ್ಮ ಅಣ್ಣನ ಮುಂದೆ ಹೇಳಿದ್ರ ನಮ್ಮ ಅಣ್ಣ ಹೋಗಿ ನಮ್ಮವನ್ ಮುಂದ್ ಹೇಳ್ತಾನ. ನಮ್ಮವನ್ ಮುಂದ್ ಹೇಳಿದ್ರ ಹಾ ಹಾ ನಮ್ಮವ್ವ ದೊಡ್ಡದೊಂದು ಇಂಥ ಗಂಟು ಮಾಡ್ಕೊಂಡ್ ಚಿಂತೆ ಮಾಡ್ಕೊಂಡ್ ಕುಂದಿರ್ತಾಳ. ಅದೇ ಚಿಂತ್ಯಾಗ ನಮ್ಮ ಅವ್ಗ ಏನಾರ ಆಯ್ತಂದ್ರ ಬೇಡವಾ ಬೇಡ, ನನ್ಗೆ ಎಷ್ಟ್ ಕಷ್ಟ ಕೊಡ್ತಾಳ ಕೊಡ್ಲಿ, ನಮ್ ನಾದನ ಎಷ್ಟ್ ಹೊಡಿತಾಳ ಹೊಡಿಲಿ, ನನ್ ಗಂಡ ಎಷ್ಟ್ ಹೊಡಿತಾನ ಹೊಡಿಲಿ, ಇಲ್ಲೇ ಸಾಯ್ಬೇಕು ಹೊರತಾಗಿ ನಮ್ಮವ್ಗ ನಮ್ಮ ಅಣ್ಣಗ ಈ ವಿಷಯ ಒಟ್ಟೆ ಹೇಳ್ಬಾರ್ದು. ಯಾಕಂದ್ರ ನನ್ನ ಮ್ಯಾಲ ನಮ್ಮ ಅಣ್ಣ ನಾ ಸಣ್ಣಕ್ಕಿರ್ಲಕ್ಕ ಹಿಡಿದು ಬಹಳ ಪ್ರೀತಿ ಅದಾನ. ನಮ್ಮವನು ಒಬ್ಬಾಕಿ ಮಗಳು ಅಂತೇಳಿ ಗಿಣಿ ಸಾಕದಂಗ ಸಾಕಿದ್ರು. ಆದ್ರ ಏನು ನನ್ನ ಹಣೆ ಬಾರ ಚಂದಿಲ್ಲ, ಇಂಥ ಮನಿ ಸಿಕ್ತು. ಇರ್ಲಿ, ಅಂಥದೋ ಇಂಥದೋ ಹ್ಯಾಂಗೋ ಒಂದ್ ಜೀವನ ಮಾಡಿ ಹೋಗೋದದ, ಹೋದ್ರಾಯ್ತು. ಇರ್ಲಿ ಇರ್ಲಿ, ಬಂದಿದ್ ಬರ್ಲಿ, ಆ ಸದ್ಗುರುನ್ ದೇವಿ ನನ್ನ ಮ್ಯಾಲ ಇರ್ಲಿ. ಏನ್ ಯಾಕ ಆಗಲ್ಲಕ್ಕ, ನನ್ ಗಂಡ ಕಳಿಸ್ತಾರ ಕಳಿಸ್ಲಿ ಕಳಿಸ್ಲಿ ಅಂದ್ಬಿಡು. ಕಳ್ಸಿದ್ರ ಹೋದ್ರಾಯ್ತು, ಕಳಿಸ್ಲಿಲ್ಲ ಅಂದ್ರ ಇಲ್ಲೇ ಇದ್ರಾಯ್ತು. ಆದ್ರ ನಮ್ಮ ಅಣ್ಣಗೊಂದು ಹೊಟ್ಯಾಗ ಹಳ್ಳ ಹಾಕ್ಲಾರಂಗ್ ಕಳಿಸ್ತೀನಿ ಅಟ್ಟೆ ಸಾಕು ನನಗ. ಎಲ್ಲೇ ಇರ್ಲಿ ನನ್ನ ತವ್ರ ಮನಿ, ಹಾಲುಂಡ ತವ್ರ ಮನಿ ಸದಾ ನಗುತ್ತಾ ಇರ್ಲಿ, ಅಷ್ಟೇ ಆಸೆ ನಂದು.
ಮಾಮ, ಓ ಮಾಮ, ಓ ಅಲ್ಲೇ ಅದಾರ ಮಾಮ.
ಇವ್ನು ಅವನು ಹೊಟ್ಟೆ ಹಸದು ಹೊಯ್ಕೊಳಕತ್ತದ, ಯಾವಾಗ ಬರ್ತಾಳ ಯಾರಕ್ಕೂನ ಮಾರಾಯತಿ. ಅವನ ಅವ್ರ ಅಣ್ಣ ಒಬ್ಬ ಬರ್ತಾಂತಿದ್ದ ಮಳಸುಳಿ ಮಗ ಬಂದಾನೇನ್ ಮಾಡ್ಯಾನ ಯಾರಕ್ಕೂನ. ಅವ್ನ್ ಸಾಕಾಗ್ಯದಪ್ಪ, ಎಷ್ಟರ ದುಡಿಯೋದ್ರಿ. ತೊಗರ್ಯಾಗ ಕಂಡಾಪಟ್ಟಿ ಹುಲ್ಲಾಗ್ಯದ, ಒಂದ್ ಜರಾದ ಬಂದು ಕೆತ್ತದು ಮಾಡೋದು ಏನಾರ ಆದ. ಅವ್ನ ಯಾವ ಅಲ್ಲ, ಅವನು ನೀವ ಯಾಕೆ ಹಬ್ಬಕ್ಕೆ ಹೊಂಟಿರ್ಬೇಕು ಕರ್ಲಿಕ್ಕ.
ಓ ಮಾಮ ಇಲ್ಲಿ ಅದಾರ. ನಮಸ್ಕಾರ ರೀ ಮಾಮಾರ, ಆರಾಮೇನ್ರಿ?
ಹಾ ನಮಸ್ಕಾರಪ್ಪ, ಈಗ ಬಂದೇನು?
ಹೌದ್ರಿ ಮಾಮಾರ.
ಹಾ ಏನ್ ಹುಲ್ ಕಿತ್ತದು ಮತ್ತೇನದ?
ಏನ್ ನಡದ್ರಿ ಮಾಮ ಕೆಲ್ಸ ಹೊಲ್ದಾಗ? ಹಾ ಹಾ ಹಾ
ನಿಮ್ಮ ಅಕ್ಕ ಏನದ ಆರಾಮ್ ತಿಂದು ಮನ್ಯಾಗ ಇರ್ತಾಳ, ಆಕಿಗೆ ಏನು ಬ್ಯಾನ್ ಇಲ್ಲ.
ಹಾ ಹಾ
ಬ್ಯಾನ್ ಇದ್ದಿದ್ ನನಗ, ಯಾಕಂದ್ರ ಹೊಲ ನಂದದ ನೋಡು, ಆಕಿ ತವ್ರ ಮನಿದಿಂದ ತಂದಿಲ್ಲ.
ಹಂಗೇನ್ ಅನ್ಬೇಡ್ರಿ.
ಹಾ ಏನ್ ಹಂಗೆ ನನ್ ಬೇಡತ್ತೀನಿ, ಒಂದ್ ಜರ ಪದ್ಧತಿ ಕಲ್ಸಿರಿ ಆಕಿಗಿ.
ನಮ್ಮಕ್ಕ ನಮ್ಮಕ್ಕ ಮುಗ್ತದ
ನಮ್ ತಂಗಿನೂ ಹಂಗೆ ಮಾತಾಡ್ತಾಳ.
ಇಲ್ರಿ ಮಾಮ, ತಕ್ಕಸ್ಕೋಬೇಕ್ರಿ.
ಏನ್ ದಗ್ಸ್ಕೊಳ್ದಾಗಲ್ ನೋಡು, ಈಗ ಹ್ಯಾಂಗ್ ಬಂದಿದ್ ನೋಡು ಹಂಗ ಸೀದಾ ಹೋಗ್ಬಿಡು, ಆಕಿ ಕಳ್ಸಂಗಿಲ್ಲ. ನೀ ಎದಕ್ ಬಂದಿದ್ ಅನ್ನೋದು ಗೊತ್ತದ ನನಗ.
ಇಲ್ರಿ ಮಾಮ, ನೋಡ್ರಿ ನಮ್ಮ ಊರ ದೊಡ್ಡ ಹಬ್ಬ ಅದ ಉಗಾದಿಗೆ.
ನೋಡು ಏನ್ ಹಾಕಿರಲಕ್ಕ.